ನಾನು ರೇಣುಕಾಸ್ವಾಮಿ ಮೇಲೆ ಹಲ್ಲೆ ಮಾಡಿಲ್ಲ ಅಂತಿದ್ದ ನಟ ದರ್ಶನ್ ನಿಜ ಬಣ್ಣ ಈಗ ಬಯಲಾಗ್ತಾ ಇದೆ. ಆತನ ಮೇಲೆ ಮಾನವೀಯತೆ ಇಲ್ಲದಂತೆ ಮುಗಿಬಿದ್ದ ಡೆವಿಲ್ ಬೂಟು ಕಾಲಲ್ಲಿ ಒದ್ದು ವಿಕೃತಿಯನ್ನ ಮೆರೆದಿದ್ದ. ಇನ್ನು ರೇಣುಕಾಸ್ವಾಮಿ ಏನು ಸುಮ್ಮನೆ ಇರಲಿಲ್ಲ, ಸಾಮಾನ್ಯದವನು ಕೂಡ ಅಲ್ಲ. ಪವಿತ್ರ ಗೌಡಗೆ ಇನ್ನೂರು ಮೆಸೇಜ್ ಮಾಡಿದ್ನಂತೆ, ಕಾಟ ಬೇರೆ ಕೊಟ್ಟಿದ್ದ. ಮತ್ತೊಂದು ಕಡೆ ರೀಲ್ಸ್ ರಾಣಿ ಸೋನು ಗೌಡ ಮೇಲೆ ದಾಸನ ಅಭಿಮಾನಿಗಳು ಮುಗಿಬಿದ್ದಿದ್ದಾರೆ. ಈ ಬಗ್ಗೆ ಒಂದು ವರದಿ ಇಲ್ಲಿದೆ ನೋಡಿ.
ಪಟ್ಟಣಗೆರೆ ಪುಡಿ ರೌಡಿಗಳ ಅಟ್ಟಹಾಸ ರೆಬೆಲ್. ಶೆಡ್ನಲ್ಲಿ ರೇಣುಕಾಸ್ವಾಮಿಗೆ ನರಕ ತೋರಿಸಿದ್ದ ದರ್ಶನ್. ನಟ ದರ್ಶನ್ ಸ್ಕ್ರೀನ್ ಮೇಲೆ ಬಂದ್ರೆ ಸಾಕು, ಅಭಿಮಾನಿಗಳ ಅಬ್ಬರ ಹೇಳೋದೇ ಬೇಡ. ಶಿಳ್ಳೆ ಚಪ್ಪಾಳೆ ಕುಣಿತಕ್ಕೇನೂ ಕಡಿಮೆ ಇರಲ್ಲ. ಇದೆಲ್ಲ ಕೇವಲ ಪರದೆ ಮೇಲೆ ನಟನೊಬ್ಬನ ಅಬ್ಬರ. ಆದ್ರೆ ನಿಜ ಜೀವನದಲ್ಲಿ ಎಲ್ಲರಿಗೂ ಮಾದರಿಯಾಗಿರಬೇಕು. ಆದ್ರೆ ಅದೇ ದರ್ಶನ್ ನಿಜ ಜೀವನದಲ್ಲಿ ವಿಲನ್ ಆಗಿ ಬಿಟ್ಟಿದ್ದಾನೆ. ಇಷ್ಟು ದಿನ ನಾನವನಲ್ಲ ನಾನವನಲ್ಲ ಅಂತಿದ್ದ ದರ್ಶನ್ ಈಗ ರೇಣುಕಾಸ್ವಾಮಿ ಮೇಲಿನ ಹಲ್ಲೆಯನ್ನ ಒಪ್ಪಿಕೊಂಡಿದ್ದಾನೆ. ಸಿನಿಮಾ ಮಾದರಿಯಲ್ಲೇ ರೇಣುಕಾಸ್ವಾಮಿ ಮೇಲೆ ಅಟ್ಟಹಾಸ ಮೆರೆದಿದ್ದ. ಶೆಡ್ನಲ್ಲಿ ಐವತ್ತು ನಿಮಿಷ ಇದ್ದ ದಾಸ ಬಡಪಾಯಿಗೆ ನರಕ ತೋರಿಸಿದ್ದ. ಆ ಐವತ್ತು ನಿಮಿಷದ ಸೀಕ್ರೆಟ್ ಈಗ ರಿವೀಲ್ ಆಗಿದೆ. ಮೂವತ್ತು ನಿಮಿಷಗಳ ನರಕ ದರ್ಶನ. ಶೆಡ್ಗೆ ಸಂಜೆ ನಾಲ್ಕು ಮೂವತ್ತಕ್ಕೆ ವಿನಯ್ ಜೊತೆ ಎಂಟ್ರಿಯಾಗಿದ್ದ ದರ್ಶನ್. ಪಟ್ಟಣಗೆರೆ ಶೆಡ್ನಿಂದ ಐದು ಇಪ್ಪತ್ತಕ್ಕೆ ನಟ ದರ್ಶನ್ ವಾಪಸ್. ರೇಣುಕಾಸ್ವಾಮಿ ಮೇಲೆ ನಿರಂತರ ಮೂವತ್ತು ನಿಮಿಷ ದರ್ಶನ್ ಹಲ್ಲೆ. ಸಿನಿಮಾ ಮಾದರಿಯಲ್ಲಿ ಕ್ರೌರ್ಯ ಪ್ರದರ್ಶಿಸಿದ ಡೆವಿಲ್. ರೇಣುಕಾಸ್ವಾಮಿಯನ್ನ ವಾಹನಗಳ ಮೇಲೆ ಎತ್ತಿ ಎಸೆದಿದ್ದ ಪೊರ್ಕಿ. ಬೂಟ್ ಕಾಲಿನಲ್ಲಿ ಒದ್ದು ರೇಣುಕಾಸ್ವಾಮಿ ಮೇಲೆ ಹಲ್ಲೆ. ಪವಿತ್ರ ಗೌಡಗೆ ಕಳುಹಿಸಿದ್ದ ಮೆಸೇಜ್ ತೋರಿಸಿ ಬೆದರಿಕೆ. ರೇಣುಕಾಸ್ವಾಮಿ ಕಳುಹಿಸಿದ್ದ ಮೆಸೇಜ್ ಓದಿದ ಪವನ್. ಮೆಸೇಜ್ ಓದ್ತಿದ್ದ ಟೋನ್ನಲ್ಲೇ ಹಲ್ಲೆ ಮಾಡ್ತಿದ್ದ ದರ್ಶನ್. ಮೊದಲು ಎರಡೇಟು ಹೊಡೆದು ಹಣ ಕೊಟ್ಟು ಹೊರಟೆ ಎಂದಿದ್ದ ದರ್ಶನ್. ದರ್ಶನ್ ಐವತ್ತು ನಿಮಿಷ ಶೆಡ್ನಲ್ಲಿ ಇದ್ದ ಬಗ್ಗೆ ಮಾಹಿತಿ ಕಲೆ ಹಾಕಿದ್ದ ಪೊಲೀಸರು. ಕೊನೆಗೆ ಸಾಕ್ಷಿ ಮುಂದೆ ಇಟ್ಟು ವಿಚಾರಣೆ ನಡೆಸಿದ್ದ ಪೊಲೀಸರು. ಈ ವೇಳೆ ಹಲ್ಲೆ ಮಾಡಿರೋದಾಗಿ ಸತ್ಯ ಒಪ್ಪಿಕೊಂಡ ಡೆವಿಲ್. ಹೌದು, ರೇಣುಕಾಸ್ವಾಮಿ ಕೊಲೆ ಕೇಸ್ನಲ್ಲಿ ನಟ ದರ್ಶನ್ ಸೇರಿ ಹದಿನೇಳು ಜನ ಸೇರಿದ್ದು ಕೊಲೆಯ ಒಂದೊಂದೇ ಸತ್ಯ ಈಗ ರಿವೀಲ್ ಆಗ್ತಿದೆ. ಮೊದಲು ನಾನು ರೇಣುಕಾಸ್ವಾಮಿ ಮೇಲೆ ಸಾಯೋ ರೀತಿ ಹಲ್ಲೆ ಮಾಡಿಲ್ಲ, ಎರಡೇಟು ಹೊಡೆದು ಹೊರಟು ಬಿಟ್ಟಿದ್ದೆ ಎಂದಿದ್ದ ನಟ ದರ್ಶನ್ ನಿಜ ಬಣ್ಣ ಪೊಲೀಸರ ತನಿಖೆಯಲ್ಲಿ ಬಯಲಾಗಿದೆ. ಜೂನ್ ಎಂಟರ ಸಂಜೆ ನಾಲ್ಕು ಮೂವತ್ತಕ್ಕೆ ಪಟ್ಟಣಗೆರೆ ಶೆಡ್ಗೆ ವಿನಯ್ ಜೊತೆ ಎಂಟ್ರಿಯಾಗಿದ್ದ ದರ್ಶನ್ ವಾಪಸ್ ತೆರಳಿದ್ದು ಐದು ಇಪ್ಪತ್ತಕ್ಕೆ. ಅಂದ್ರೆ ಐವತ್ತು ನಿಮಿಷ ಶೆಡ್ನಲ್ಲಿ ಇದ್ದಿದ್ದಕ್ಕೆ ಸಾಕ್ಷಿಯನ್ನ ಪೊಲೀಸರು ಕಲೆ ಹಾಕಿದ್ದು. ಪ್ರತ್ಯಕ್ಷದರ್ಶಿಗಳು ಒನ್ ಸಿಕ್ಸ್ಟಿ ಫೋರ್ ಸ್ಟೇಟ್ಮೆಂಟ್ ನಲ್ಲಿ ಎಲ್ಲಾ ವಿಚಾರ ಹೇಳಿದ್ದಾರೆ. ಅಷ್ಟೇ ಅಲ್ಲ, ರೇಣುಕಾಸ್ವಾಮಿ ಮೇಲೆ ನಿರಂತರ ಮೂವತ್ತು ನಿಮಿಷ ದಾಸ ಹಲ್ಲೆ ಮಾಡಿದ್ದ.
ಸಿನಿಮಾ ಮಾದರಿಯಲ್ಲಿ ನಟ ದರ್ಶನ್ ಕ್ರೌರ್ಯ ಮೆರೆದಿದ್ದ. ರೇಣುಕಾಸ್ವಾಮಿಯನ್ನ ನಿಂತಿದ್ದ ವಾಹನಗಳ ಮೇಲೆ ಎತ್ತಿ ಬಿಸಾಡಿದ್ದ ಡೆವಿಲ್ ಬೂಟು ಕಾಲಿನಲ್ಲಿ ಒದ್ದು ನರಕ ತೋರಿಸಿದ್ದ. ಇತ್ತ ಆರೋಪಿ ಪವನ್ ರೇಣುಕಾಸ್ವಾಮಿ ಪವಿತ್ರ ಗೌಡಗೆ ಕಳುಹಿಸಿದ್ದ ಮೆಸೇಜ್ ಓದ್ತಿದ್ರೆ ಅದೇ ಕೋಪದಲ್ಲಿ ದರ್ಶನ್ ಥಳಿಸಿದ್ದ. ಈ ಎಲ್ಲ ಸಂಗತಿಗಳು ಈಗ ರಿವೀಲ್ ಆಗಿದೆ. ಜೊತೆಗೆ ದರ್ಶನ್ ಕೂಡ ಪೊಲೀಸರ ಎದುರು ಸತ್ಯ ಕಕ್ಕಿದ್ದಾನೆ. ಫೆಬ್ರವರಿ ತಿಂಗಳಿಂದ ಪವಿತ್ರಾಗೆ ಶುರುವಾಯಿತು ಮೆಸೇಜ್ ಕಾಟ. ಇನ್ನೂರು ಅಶ್ಲೀಲ ಮೆಸೇಜ್ ಕಳುಹಿಸಿದ್ದ ಮೃತ ರೇಣುಕಾಸ್ವಾಮಿ. ರೀಲ್ಸ್ ರಾಣಿ ಸೋನು ಶ್ರೀನಿವಾಸ್ ಗೌಡಗೆ ದಚ್ಚು ಫ್ಯಾನ್ಸ್ ಧಮಕಿ. ಹೌದು, ಮೃತ ರೇಣುಕಾಸ್ವಾಮಿ ಏನು ಸಾಮಾನ್ಯದವನಲ್ಲ ಕಣ್ರಿ. ಫೆಬ್ರವರಿ ತಿಂಗಳಿನಿಂದ ಪವಿತ್ರ ಗೌಡಗೆ ಅಶ್ಲೀಲವಾದ ಸಂದೇಶ ಕಳುಹಿಸಲು ಶುರು ಮಾಡಿದ್ದ. ದರ್ಶನ್ ಸ್ನೇಹಿತೆಗೆ ಇನ್ನೂರು ಮೆಸೇಜ್ ಕಳುಹಿಸಿದ್ದ ರೇಣುಕಾಸ್ವಾಮಿ ತನ್ನ ಖಾಸಗಿ ಅಂಗದ ವಿಡಿಯೋ, ಫೋಟೋ ಕೂಡ ಸೆಂಡ್ ಮಾಡಿದ್ದ. ಆತನನ್ನ ಕರೆಸಿ ಬುದ್ಧಿ ಕಲಿಸೋ ಉದ್ದೇಶ ಪವಿತ್ರ ಗೌಡಾಗಿತ್ತು. ಆದ್ರೆ ಹಂತಕ ಪಡೆ ಆತನ ಉಸಿರನ್ನೇ ನಿಲ್ಲಿಸಿ ಬಿಟ್ಟಿದ್ರು. ಇದೆಲ್ಲದರ ಜೊತೆಗೆ ರೀಲ್ಸ್ ರಾಣಿ ಸೋನು ಶ್ರೀನಿವಾಸ್ ಗೌಡಗೆ ದರ್ಶನ್ ಅಭಿಮಾನಿಗಳಿಂದ ಕಿರುಕುಳ ಶುರುವಾಗಿದೆಯಂತೆ. ದರ್ಶನ್ ಪರವಾಗಿ ಮಾತನಾಡಿಲ್ಲ ಅಂತ ಇನ್ಸ್ಟಾಗ್ರಾಂನಲ್ಲಿ ಕೆಟ್ಟದಾಗಿ ಮೆಸೇಜ್ಗಳು ಬರ್ತಿವೆಯಂತೆ. ಅಲ್ಲದೆ ಸೋನು ರೀಲ್ಸ್ಗೆ ಕೆಟ್ಟದಾಗಿ ಕಾಮೆಂಟ್ ಮಾಡಿ ಕಿರುಕುಳ ನೀಡಲಾಗ್ತಿದೆ ಎಂಬ ಆರೋಪ ಕೇಳಿ ಬಂದಿದೆ. ಈ ಕುರಿತು ರೀಲ್ಸ್ನಲ್ಲೇ ಸೋನು ಶ್ರೀನಿವಾಸ್ ಗೌಡ ಅಳಲು ತೋಡಿಕೊಂಡಿದ್ದಾಳೆ.
ತುಂಬ ಬ್ಯಾಡ್ ಕಾಮೆಂಟ್ಸ್ ಇನ್ಸ್ಟಾಗ್ರಾಮ್, ಯೂಟ್ಯೂಬಲ್ಲಿ, ನಿಮ್ಮ ಡಿ ಬಾಸ್ ಬಗ್ಗೆ ಏನೂ ಮಾತಾಡಿಲ್ಲ, ನಿಮ್ಮ ಡಿ ಬಾಸ್ ಬಗ್ಗೆ ಏನೂ ಮಾತಾಡಿಲ್ಲ ಅಂತ. ಗುರು, ನಾವೆಲ್ಲ ಇನ್ನೂ ಚಿಕ್ಕವರು, ನಾವು ಮಾತಾಡುವಷ್ಟು ಇನ್ನೂ ಬೆಳೆದಿಲ್ಲ. ನಾವು ಒಂದ್ಸಲ ಅವ್ರಿಗೆ ಫ್ಯಾನ್ ಅಂತ ಆದರೆ ಸಾಯೋವರೆಗೂ ಅವ್ರ ಫ್ಯಾನೇನೆ. ತಪ್ಪು ಯಾರೇ ಮಾಡಿದ್ರು ಶಿಕ್ಷೆ ಆಗೇ ಆಗುತ್ತೆ. ಕಾನೂನು ಪ್ರಕಾರ ನಾವು ಒಳ್ಳೆಯವರಾಗಿರ್ಬೋದು, ಕೆಟ್ಟವರಾಗಿರ್ಬೋದು, ಅದರ ತೀರ್ಪು ಅಂತ ಕೊಟ್ಟೆ ಕೊಡುತ್ತೆ. ಅಲ್ಲಿವರೆಗೂ ದಯವಿಟ್ಟು ವೆಯ್ಟ್ ಮಾಡಿ. ನಮಗೆ ಯಾವುದೇ ಥರ ಬ್ಯಾಡ್ ಕಾಮೆಂಟ್ಸ್ ಮಾಡಬೇಡಿ. ಆ್ಯಂಡ್ ಆ ಎರಡು ಫ್ಯಾಮಿಲಿಗೂ ಆ ದೇವರು ಸ್ಟ್ರಾಂಗ್ ಆಗಿರಲಿ ಅಂತ ನಾನು ಬೇಡ್ಕೊತೀನಿ. ಎಕ್ಸ್ಪೆಷಲಿ ನಮ್ಮ ಬಾಸ್ ಆದಷ್ಟು ಬೇಗ ಆಚೆ ಬರಲಿ.
ಜೈಲಿನ ಬಳಿ ದರ್ಶನ್ ನೋಡಲು ಹೋಗಿ ಯುವತಿ ವಾಪಸ್. ಒಂಟಿತನದಿಂದ ಹೊರಬರಲು ಪವಿತ್ರ ಗೌಡ ಪುಸ್ತಕಗಳ ಮೊರೆ. ಇನ್ನು ಡಿ ಗ್ಯಾಂಗ್ನ ಪವಿತ್ರ ಗೌಡ ಒಂಟಿತನದಿಂದ ಹೊರಬರಲು ಪುಸ್ತಕಗಳ ಮೊರೆ ಹೋಗಿದ್ದಾಳೆ. ಪವಿತ್ರ ಮನವಿಯಂತೆ ಜೈಲಿನ ಲೈಬ್ರರಿಯಲ್ಲಿ ಫ್ಯಾಷನ್ ಡಿಸೈನಿಂಗ್, ಥ್ರಿಲ್ಲರ್ ಹಾಗೂ ಹಾರರ್ ಬಗೆಗಿನ ಪುಸ್ತಕಗಳನ್ನ ಜೈಲಿನ ಸಿಬ್ಬಂದಿ ಒದಗಿಸಿದ್ದಾರೆ. ರೇಣುಕಾಸ್ವಾಮಿ ಕೊಲೆ ಕೇಸ್ನಲ್ಲಿ ನಟ ದರ್ಶನ್ ಅಂಡ್ ಗ್ಯಾಂಗ್ ಜೈಲಿಗೆ ಎಂಟ್ರಿ ಕೊಟ್ಟು ಏಳನೇ ದಿನಕ್ಕೆ ಕಾಲಿಟ್ಟಿದೆ. ಆದ್ರೆ ದರ್ಶನ್ ಮನವಿ ನಡುವೆಯೂ ಜೈಲಿನ ಬಳಿ ಕ್ರೆಟಾ ಕಾರ್ನಲ್ಲಿ ಮಾಸ್ಕ್ ಧರಿಸಿ ಬಂದಿದ್ದ ಯುವತಿ ತಾನು ದರ್ಶನ್ ಸಂಬಂಧಿ ಎಂದು ಭೇಟಿಗೆ ವಿಫಲ ಯತ್ನ ನಡೆಸಿ ಮಾಧ್ಯಮಗಳ ಕ್ಯಾಮೆರಾ ಕಾಣ್ತಿದ್ದಂತೆ ಎಸ್ಕೇಪ್ ಆಗಿದ್ದಾಳೆ. ರೇಣುಕಾಸ್ವಾಮಿ ಹತ್ಯೆಯಾಗಿ ದಿನಗಳು ಉರುಳುತ್ತಿವೆ. ಆರೋಪಿಗಳು ಜೈಲು ಪಾಲಾಗಿದ್ದಾರೆ. ಈ ಮಧ್ಯೆ ಸಾವಿನ ಸುತ್ತ ಇರೋ ಒಂದೊಂದು ಸತ್ಯಗಳು ಹೊರಬರ್ತಿವೆ. ಅಲ್ಲಿಗೆ ನಟ ದರ್ಶನ್ ಕರಾಳ ಮುಖ ಬಟಾ ಬಯಲಾಗುತ್ತಿದೆ. ವಿಶ್ವನಾಥ್ ಹರಿಹರ ಜೊತೆ ಆನೇಕಲ್ ಮೂರ್ತಿ, Zee Kannada News, ಬೆಂಗಳೂರು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಷ್ಟದ zee Kannada news ನೋಡಿ ಆನಂದಿಸಿ.